ಕಾಸಿಮನೇ.
ಬಂಧಕ್ಕೆ ಸೋಲದ ಬಂಧನವಿಲ್ಲ. ಬಂಧದ ಶಬ್ದಕ್ಕೆ ತಿರುಗದ ಕರ್ಣಗಳಿಲ್ಲ. ದುಡ್ಡಿಗೆ ಸೋಲಿಸುವ ಶಕ್ತಿಯೂ ಇದೆ, ಗೆಲ್ಲಿಸುವ ಯುಕ್ತಿಯೂ ಇದೆ. ಸರ್ವವೂ ದುಡ್ಡಿಗಾಗಿ, ಎಲ್ಲರೂ ದುಡ್ಡಿನಿಂದ. ದುಡ್ಡಿನ ದುನಿಯಾದಲ್ಲಿ ಕೆಲವೊಮ್ಮೆ ಬೆವರು, ಕೆಲವೊಮ್ಮೆ ಕಣ್ಣೀರು, ಕೆಲವೊಮ್ಮೆ ರಕ್ತ ಹರಿಸುವ ದುಡ್ಡು ಎಂಬ ಮಾಯೆ. ಎಲ್ಲವನ್ನೂ ತನ್ನ ತಾಳಕ್ಕೆ ಕುಣಿಸುವ ಮಾಯಾಶಕ್ತಿ ನಾಣ್ಯಕ್ಕೆ ಮತ್ತು ಅಂಗೈಯಗಲದ ನೋಟಿಗಿದೆ.
ದುಡ್ಡೇ ದುಡ್ಡೇ ಈ ದುಡ್ಡೇ ದೊಡ್ಡಪ್ಪ.
ಕ್ರಿಸ್ತಪೂರ್ವ ಮುನ್ನೂರು ಬ್ರಿಟಿಷ್ ಮ್ಯೂಸಿಯಂ ಪ್ರಕಾರ ದಕ್ಷಿಣ ಏಷ್ಯಾದ ಅಫ್ಘಾನಿಸ್ತಾನದಲ್ಲಿ ನಾಣ್ಯಗಳನ್ನ ಮೊದಲ ಬಾರಿಗೆ ಬಿಡುಗಡೆ ಮಾಡಲಾಯಿತು. ವೇದಕಾಲದಲ್ಲಿ ನಾಣ್ಯಗಳನ್ನ ಬಳಸಲಾಗಿದೆ ಅಥವಾ ಇಲ್ಲವೇ ಎಂಬ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲ. ಆದರೂ ನಾಣ್ಯಗಳನ್ನ ಸೂಚಿಸುವ ನಿಷ್ಕ ಮತ್ತು ಪಣಿನಿಯ ಪದಗಳ ಉಲ್ಲೇಖವಿದೆ. ನಿಷ್ಕಗಳು ಚಿನ್ನದ ನಾಣ್ಯಗಳೆಂದು ಭಾವಿಸಲಾಗಿದೆ. ಪಣಿನಿಯು ತನ್ನ ವ್ಯಾಕರಣವಾದ ಅಷ್ಟಾಧ್ಯಾಯಿಯಲ್ಲಿ ನಿಷ್ಕಗಳ ಜೊತೆಗೆ ಶತಮಾನವನ್ನೂ ಉಲ್ಲೇಖಿಸ್ತಾರೆ. ಅವುಗಳನ್ನ ಪಂಚ್ ಮಾರ್ಕ್ಗಳ ಮೂಲಕ ತಯಾರಿಸಲಾಗಿದೆ ಮತ್ತು ಇದನ್ನ ಪಂಚ್ಡ್ ಮಾರ್ಕ್ಡ್ ನಾಣ್ಯಗಳು ಅಂತ ಕರೆಯಲಾಗ್ತಿತ್ತು. ಆರಂಭದ ದಿನಗಳಲ್ಲಿ ಅವುಗಳಲ್ಲಿ ಒಂದು ಅಥವಾ ಎರಡು ಅಂಕಗಳಿದ್ವು, ಅಂದ್ರೆ ಎರಡಂಕಿ ವ್ಯವಹಾರ. ಆದ್ರೆ ಈ ಅಂಕಗಳು ಕಾಲಾನಂತರದಲ್ಲಿ ಹೆಚ್ಚಾಗ್ತಾ ಬಂದ್ವು. ಪಂಚಾಲನು ಸ್ವಸ್ತಿಕ ಚಿಹ್ನೆ ಬಳಸಿ ಮೊಘಲ್ ಸಾಮ್ರಾಜ್ಯದ ಐದು ವಿಭಿನ್ನ ಚಿಹ್ನೆಗಳನ್ನ ಬಳಸಿದನು. ಈ ನಾಣ್ಯಗಳು ಬೆಳ್ಳಿಯಿಂದ ಮಾಡಲ್ಪಟ್ಟಿವೆ. ಮೊಘಲ್ ಸಾಮ್ರಾಜ್ಯದ ಬೆಳ್ಳಿ ನಾಣ್ಯಗಳ ಕುರಿತು ಮನುಸ್ಮೃತಿ, ಪಣಿನಿಯ ಅಷ್ಟಾಧ್ಯಾಯಿ ಮತ್ತು ಬೌದ್ಧ ಕಥೆಗಳಲ್ಲಿ ನಾಣ್ಯಗಳ ಕುರಿತು ಉಲ್ಲೇಖಿಸಲಾಗಿದೆ. ವಿಶೇಷವೆಂದ್ರೆ ಹಣಕ್ಕೆ ಇಂಗ್ಲಿಷ್ನಲ್ಲಿ ಕ್ಯಾಶ್ ಅಂತಾರೆ. ಆದ್ರೆ ಪುರಾಣಗಳ ಪ್ರಕಾರ ಇದನ್ನ ಸಂಸ್ಕೃತದ ಪದ ಕ್ರಾಶದಿಂದ ತೆಗೆದುಕೊಳ್ಳಲಾಗಿದೆ ಎನ್ನುವುದು ಅಚ್ಚರಿ. ಕ್ರಾಶ ಅಂದ್ರೆ ಇಂದಿನ ಕ್ಯಾಶ್. ಅರ್ಥಶಾಸ್ತ್ರದಲ್ಲಿ ರಾಜ ಚಂದ್ರಗುಪ್ತ ಮೌರ್ಯನ ರಾಜಕೀಯ ಸಲಹೆಗಾರನಾದ ಚಾಣಕ್ಯ ಒಂದು ಸರ್ಕಾರದ ಅಡಿಯಲ್ಲಿ ಎರಡು ಲೋಹಗಳಾದ ತಾಮ್ರ ಮತ್ತು ಬೆಳ್ಳಿ ಒಳಗೊಂಡಿರುವ ನಾಣ್ಯಗಳನ್ನ ತಯಾರಿಸಿದ್ದು ನಮ್ಮ ಭಾರತೀಯ ಎಂಬುದು ಹೆಮ್ಮೆಯ ವಿಷಯ. ಕ್ರಿಸ್ತಪೂರ್ವದಲ್ಲಿ ಮೊದಲ ಚಿನ್ನದ ನಾಣ್ಯಗಳನ್ನ ನಮ್ಮ ಭಾರತದಲ್ಲಿ ಇಂಡೋ ಗ್ರೀಕರು ಬಿಡುಗಡೆ ಮಾಡಿದ್ರು. ಹನ್ನೆರಡನೇ ಶತಮಾನದ ವೇಳೆಗೆ ದೆಹಲಿಯ ಟರ್ಕಿಶ್ ಸುಲ್ತಾನರು ಭಾರತೀಯ ವಿನ್ಯಾಸಗಳನ್ನ ಇಸ್ಲಾಮಿಕ್ ಕ್ಯಾಲಿಗ್ರಫಿಯೊಂದಿಗೆ ಬದಲಾಯಿಸಿ ಟಕ್ಕ ಮತ್ತು ಟಂಕ ಅಂತ ಕರೆದ್ರು.
ಟೊಂಕ
ಟೊಂಕ ಟೊಂಕ ಟೊಂಕ.
ಸಾವಿರದ ಎಂಟುನೂರ ಮೂವತ್ತೈದರಲ್ಲಿ ಬ್ರಿಟಿಷರು ಮೊದಲಿಗೆ ಒಂದು ರೂಪಾಯಿಯನ್ನ ಹದಿನಾರು ಅಣಿಗಳಾಗಿ ವಿಂಗಡಿಸಿದ್ರು. ಇದನ್ನ ನಮ್ಮ ದೇಶದ ಸಾಮರಸ್ಯವನ್ನ ಹೊಡೆಯುವ ಬ್ರಿಟಿಷರ ಮೊದಲ ಹೆಜ್ಜೆ ಅಂತ ಕೂಡ ಕರಿಬಹುದು. ಪ್ರತಿ ಒಂದು ಕಾಸನ್ನ ಮತ್ತೆ ನಾಲ್ಕು ಪೈಸೆಗಳಾಗಿ ವಿಂಗಡಿಸಿ ಮತ್ತು ಪ್ರತಿ ಪೈಸೆಯನ್ನ ಮತ್ತೆ ಮೂರು ಪೈಸೆಗಳಾಗಿ ವಿಂಗಡಿಸಲಾಗಿತ್ತು. ಸ್ವಾತಂತ್ರ್ಯದ ನಂತರ ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಒಂದು ರೂಪಾಯಿಯನ್ನ ನೂರು ನಯ ಪೈಸೆಗೆ ವಿಂಗಡಿಸಲಾಯಿತು. ಇದಿಷ್ಟು ರೂಪಾಯಿ ಪೈಸೆ ಆಣಿಗಳ ಕಥೆಯಾದ್ರೆ, ಹಾಗೆ ಭಾರತದಲ್ಲಿ ನೋಟುಗಳ ಇತಿಹಾಸವು ಬಹಳ ಹಳೆಯದ್ದು. ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ ನಂತರವೂ ನೋಟುಗಳ ಮೇಲೆ ಮಹಾತ್ಮ ಗಾಂಧೀಜಿಯವರ ಚಿತ್ರವಿರಲಿಲ್ಲ ಅಂತ ನಿಮಗ್ ತಿಳಿದಿದ್ಯಾ? ಮಹಾತ್ಮ ಗಾಂಧೀಜಿಯವರ ಬದಲು ಮೊದಲಿಗೆ ಭಾರತೀಯ ನೋಟುಗಳ ಮೇಲೆ ಯಾರ ಚಿತ್ರವಿತ್ತು? ಮುಂದಿನ ಪೀಳಿಗೆಗೆ ತಿಳಿಸೋಣ ಎಂಬ ಒಂದು ಸಣ್ಣ ಪ್ರಯತ್ನ ಈ ವಿಡಿಯೋ ಅಷ್ಟೇ. ಬ್ರಿಟಿಷ್ ಆಳ್ವಿಕೆಯಲ್ಲಿ ಭಾರತೀಯ ನೋಟ್ಗಳ ಮೇಲೆ ಕಿಂಗ್ ಜಾರ್ಜ್ ಸಿಕ್ಸ್ತ್ ರ ಫೋಟೋ ಇತ್ತು. ಸ್ವಾತಂತ್ರ್ಯ ನಂತರ ಅಂದ್ರೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ದೇಶವು ಬ್ರಿಟಿಷ್ ಆಳ್ವಿಕೆಯಿಂದ ಸ್ವಾತಂತ್ರ್ಯ ಪಡೆದಾಗ ಹದಿನೈದು ಆಗಸ್ಟ್ ಸಾವಿರದ ಒಂಬೈನೂರ ನಲವತ್ತೇಳರ ನಂತರವೂ ಭಾರತೀಯ ನೋಟ್ಗಳ ಮೇಲೆ ಕಿಂಗ್ ಜಾರ್ಜ್ ಸಿಕ್ಸ್ತ್ ರ ಫೋಟೋ ಇದ್ದದ್ದು ವಿಪರ್ಯಾಸ. ಸ್ವಾತಂತ್ರ್ಯ ಬಂದ ಎರಡು ವರ್ಷಗಳ ಬಳಿಕ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಭಾರತ ಸರ್ಕಾರವು ತನ್ನ ಮೊದಲ ಒಂದು ರೂಪಾಯಿ ನೋಟನ್ನ ವಿನ್ಯಾಸಗೊಳಿಸಿತು. ಇದು ದೇಶದ ಮೊದಲ ಒಂದು ರೂಪಾಯಿ ನೋಟಿನಲ್ಲಿ ಕಿಂಗ್ ಜಾರ್ಜ್ರ ಫೋಟೋ ಬದಲಿಗೆ ಸಾರನಾಥದಲ್ಲಿರುವ ಅಶೋಕ ಸ್ತಂಭದ ಸಿಂಹವನ್ನ ಮುದ್ರಿಸಲಾಯಿತು.
ಕಡೆಗೆ ಸಾವಿರದ ಒಂಬೈನೂರ ಐವತ್ಮೂರರಲ್ಲಿ ಹೊಸ ನೋಟ್ಗಳಲ್ಲಿ ಹಿಂದಿ ಭಾಷೆಗೆ ವಿಶೇಷ ಪ್ರಾಧಾನ್ಯತೆ ಅಥವಾ ಹಿಂದಿ ಹೇರಿಕೆ ನಡೆಯಿತು. ಮಹಾತ್ಮ ಗಾಂಧೀಜಿಯವರ ಭಾವಚಿತ್ರವನ್ನ ಮೊದಲ ಬಾರಿಗೆ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಭಾರತೀಯ ಕರೆನ್ಸಿಯಲ್ಲಿ ಬಳಸಲಾಯಿತು. ಇದು MahatmaGandhi ಅವರ ನೂರನೇ ಜನ್ಮದಿನಾಚರಣೆಯಂದು ಬಿಡುಗಡೆ ಮಾಡಲಾಯಿತು. ಬಿಡುಗಡೆಯಾದ ನೋಟಿನಲ್ಲಿ ಅವರ ಫೋಟೋ ಜೊತೆಗೆ ಅವರ ಸೇವಾಶ್ರಮದ ಫೋಟೋ ಕೂಡ ಇದ್ದದ್ದು ವಿಶೇಷ. ಅಂದಿನಿಂದ ಇಂದಿನವರೆಗೆ ಮಹಾತ್ಮ ಗಾಂಧಿಯ ನಗುಮುಖದ ಭಾವಚಿತ್ರ ಎಲ್ಲಾ ನೋಟ್ಗಳಲ್ಲಿ ರಾರಾಜಿಸ್ತಿರೋದು ಒಂದು ಇತಿಹಾಸ.